Jungle. Audio Jungle.
ಆದರೆ ಪುರಾಣ ಪ್ರಾರಂಭ ಮಾಡಿದವರು ಇಂಥ ಪವಾಡ ಪುರುಷ ಶರಣರು ಮಾತ್ರ ಅಂತ ಹೇಳಿದರೆ ತಪ್ಪಾಗಿಲ್ಲ. ಇವತ್ತು ಅವ್ರ ಕಾಲದಿಂದ ಇವತ್ತು ಪುರಾಣ ಪ್ರಾರಂಭ ಆಗಿದ್ದು ಇಲ್ಲಿವರೆಗೂ ಕೂಡ ಈ ಪುರಾಣಗಳು ನಡೀತಾ ಇದ್ದಾವೆ. ಇನ್ನು ಮುಂದಾದರೂ ಕೂಡ ಇದೇ ರೀತಿಯಾಗಿ ನಡೀಲಿಕ್ಕೆ ಯಾವುದೇ ಸಂಶಯ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇವತ್ತು ಮೂರನೆಯದಾಗಿ ಇದು ಧರ್ಮ. ಇದು ಧರ್ಮದಲ್ಲಿ ಇವತ್ತು ನಮ್ಮ ಅಜ್ಜ ಅವರು ಇದು ಪುರಾಣ, ದಿಗಂಬರೇಶ್ವರದ ಪುರಾಣ, ದಿಗಂಬರೇಶ್ವರದ ಜಾತ್ರೆ, ಅವರು ತಮ್ಮ ಸಮಾಜಕ್ಕೆ ಸೀಮಿತವಾಗಿ ಕರೆದು ಪುರಾಣ ಮಾಡಬೇಕಾಗಿತ್ತು. ಆದರೆ ತನ್ನ ಧರ್ಮದ ಜೊತೆಯಲ್ಲಿ ಇನ್ನೊಂದು ಧರ್ಮ ಏನು ಪ್ರೀತಿಸ್ತಾರಲ್ಲ, ಇದು ಭಾರತೀಯದ ಒಂದು ಸಂಸ್ಕೃತಿ ಅಂದ್ರೇನು ತಪ್ಪಾಗಿಲ್ಲ. ಇದು ಭಾರತೀಯಲ್ಲಿ ಹುಟ್ಟಿದ್ದಕ್ಕೂ ನಾವು ಸ್ವಾರ್ಥ. ಈ ಪುರಾಣಗಳನ್ನು ಕೇಳುವುದು, ಪುರಾಣಗಳನ್ನು ಅವರು ಹೇಳಿದಂತ ಮಾತಿಗೆ ನಾವು ನಡೆದುಕೊಂಡು ಹೋಗುವುದು, ಇದು ಒಂದು ಅದ್ಭುತವಾದಂತಹ ಸಂಸ್ಕೃತಿ ನಮ್ಮ ದೇಶದ್ದು. ಇದೇ ಪ್ರಕಾರ ನಾಳೆ ಬರುವಂತಹ ಜಾತ್ರೆ ಇವತ್ತಿನಿಂದ ಪ್ರಾರಂಭವಾಗಿ ಸುಮಾರು 11, 12ನೇ ತಾರೀಕಿನವರೆಗೆ ಪುರಾಣ ಕಾರ್ಯಕ್ರಮ ನಡೀತಿದೆ. ಅಲ್ಲಿಂದ 12ರಿಂದ 16ನೇ ತಾರೀಕಿನವರೆಗೆ 5 ವರ್ಷ ಇದು ಜಾತ್ರೆ ಯಾವ ರೀತಿಯಾಗಿದೆ ಅಂದ್ರೆ, ಇವತ್ತು ನೋಡಿದಾಗ ಇಲ್ಲಿ ಜನ ಸೇರಿಲ್ಲ ಅಂದ್ರೆ ಇದಕ್ಕೆ ಕಾರಣ ಏನಂದ್ರೆ, ಇಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನವರ ಜಾತ್ರೆ ಇರುವುದರಿಂದ ಅಲ್ಲಿಂದ ಬಹುತೇಕ ಎಲ್ಲರೂ ನಾಳೆ ಬರ್ತಾರೆ. ಇವತ್ತು ಅನಿವಾರ್ಯ ತಮ್ಮ ಸಮಯಕ್ಕೆ ತಾವು ಪ್ರಾರಂಭ ಮಾಡಬೇಕಾಗ್ತದೆ. ಅವರ ಅಜ್ಜ ಅವರು ಪುರಾಣ ಪ್ರಾರಂಭ ಮಾಡಿದ್ದಾರೆ. ಆದರೆ ಇನ್ನೊಂದು ನಾನು ವಿಷಯ ಹೇಳಬೇಕಾದ್ರೆ, ಇವತ್ತು ನಾನು ಹೇಳಿದ್ದು ಮತ್ತು ಕೇಳಿದ್ದು ನಿಮ್ಮಂದು ಹೇಳ್ಬೇಕಂದ್ರೆ, ಪಂಢರಪುರಕ್ಕೆ ಲಕ್ಷಾಂತರ ಜನ ಭಕ್ತರು ಅಲ್ಲಿ ಜಾತ್ರೆಗೆ ಹೋಗ್ತಾರೆ. ಆದರೆ ಆ ಅಜ್ಜರ ಮನೆಯವರು ಅವ್ರ ಹೆಂಡತಿ ಹೇಳಿದ್ರಂತ, ಲಕ್ಷಾಂತರ ಜನ ಈ ಜಾತ್ರೆಗೆ ಬರ್ತಾರ, ನಮ್ದು ಎಷ್ಟು ಅದ್ಭುತ ರೀ ಅಂತ ಹೇಳಿದಾಗ ಪಂಢರಪುರ ಅಜ್ಜಾರು ಹೇಳಿದ್ರಂತ, ನೀವು ಹುಚ್ಚದಿ, ನಮ್ಮ ನಿಜವಾದ ಭಕ್ತರು ಮೂರೇ ಮೂರು ಮಂದಿ ಅದಾರಂತೆ.
ಇವತ್ತು ಅದು ಕತಿ ಹೇಳಿದ್ರೆ ಬಹಳ ದೊಡ್ಡದೈತಿ. ಇವತ್ತು ನಿಜವಾದ ಭಕ್ತರು ಯಾರು ಅದಾರಂದ್ರೆ ದಿಗಂಬರೇಶ್ವರರು. ಇವತ್ತು ಇದ್ದವರು ನಾವು ನಿಜವಾದ ಭಕ್ತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಾಳೆ ಬರುವಂತ ಜಾತ್ರೆಗೆ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆ, ಅಖಂಡ ಜಿಲ್ಲೆಯ ಜನ, ಹೋದ ವರ್ಷ ನಾವು ನೋಡಿದ್ರೆ ಇಷ್ಟು ಜನ ಕೂಡ್ತಾರಂದ್ರೆ ಯಾರಿಗೂ ನಮ್ಗೆ.